Bhagavato arahato sammāsambuddhassa. Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi.
IT hak! IT hak! ಉಳಿಯಲಿ, ಉಳಿಯಲಿ! ಉಳಿಯಲಿ, ಉಳಿಯಲಿ! ಉಳಿಯಲಿ, ಉಳಿಯಲಿ! ಮನುವಾದಿಗಳ ಅಟ್ಟಹಾಸ! ಮನುವಾದಿಗಳ ಅಟ್ಟಹಾಸ! ಮನುವಾದಿಗಳ ಅಟ್ಟಹಾಸ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಶ್ರೀಬಾಬು, ನಗರ ಮುಖಂಡರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಮತ್ತು ಅನೇಕ ಮುಖಂಡರು, ಮಂಜು ಇವರೆಲ್ಲ ಭಾಗವಹಿಸಿ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಕೋರಿ ಈ ಹೋರಾಟಕ್ಕೆ ಚಾಲನೆ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂಥ ರಾಷ್ಟ್ರ ಮಟ್ಟದ ಮುಖಂಡರಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಡಾಕ್ಟರ್ ಆಕಾಶ್ ಲಾಮಾ ಅವರು ಡಾರ್ಜಿಲಿಂಗಿಂದ ಬಂದಿದ್ದಾರೆ. ಡಾಕ್ಟರ್ ಚಂದ್ರಬೋಧಿ ಪಾಟೀಲ್ ಅವರು ನಾಗ್ಪುರದಿಂದ ಬಂದಿದ್ದಾರೆ. ಕರ್ನಾಟಕ ಭೀಮಸೇನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಆಯೋಜನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ರಿಪಬ್ಲಿಕನ್ ಪಾರ್ಟಿ, ಸಮತಾ ಸೈನಿಕ ದಳ, ದಲಿತ ಸಂಘರ್ಷ ಸಮಿತಿ, ಹಾಗೆಯೇ ವಿಶ್ವ ಮೈತ್ರಿ ಮೈಸೂರು ಮುಖಂಡರಾಗಿರ್ತಕ್ಕಂಥ ಪುರುಷೋತ್ತಮ್ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಹಾಸನದಿಂದ ಬಂದಿದ್ದಾರೆ, ಹಾಗೆಯೇ ಚಾಮರಾಜನಗರದಿಂದ ಬಂದಿದ್ದಾರೆ, ಮೈಸೂರಿನ ಎಲ್ಲ ತಾಲೂಕು ಕೇಂದ್ರಗಳಿಂದ ಪದಾಧಿಕಾರಿಗಳು ಬಂದಿದ್ದಾರೆ. ಇದೊಂದು ದೊಡ್ಡ ಅಭಿಯಾನಕ್ಕೆ ಕೋಲಾರದ ಅಭಿಯಾನದಿಂದ ಒಂದು ಮೈಸೂರು ಜಿಲ್ಲಾದ್ಯಂತ ಬೌದ್ಧರಲ್ಲಿ ಮತ್ತು ಭೀಮ ಅಭಿಮಾನಿಗಳಲ್ಲಿ ಒಂದು ಜಾಗೃತಿ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಪಂಜನ್ನು ಹೊತ್ತಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಈ ಶುಭ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿ ನಿಂತಿದ್ದೀವಿ, ಚಾಲನೆ ಕೊಟ್ಟಿದ್ದೀವಿ.